Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಬನು ಗ್ರಂಥ 36ನೇ ಅಧ್ಯಾಯ 5ನೇ ವಚನದಲ್ಲಿ, ಇಗೋ, ದೇವರು ಮಹಾಶಕ್ತನಾಗಿದ್ದರು ಯಾರನ್ನು ತಿರಸ್ಕರಿಸುವುದಿಲ್ಲ, ಆತನ ಬುದ್ಧಿ ಸಾಮರ್ಥ್ಯವು ಅಪಾರವಾಗಿದೆ. ಆತನು ದುಷ್ಟರ ಪ್ರಾಣವನ್ನು ಉಳಿಸುವುದಿಲ್ಲ, ಗತಿಹೀನರ ನ್ಯಾಯವನ್ನು ಸ್ಥಾಪಿಸುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ದೇವರನ್ನೇ ಆಶ್ರಯಿಸಿಕೊಂಡು ಬಾಳಿರಿ. ಆತನು ನಿಮಗೆ ಅಪಾರವಾದ ನಿಮ್ಮ ಜೀವಮಾನದಲ್ಲೆಲ್ಲ ನಿರಂತರವಾಗಿ ನಿಮಗೆ ದಯ ತೋರಿಸುವವನಾಗಿದ್ದಾನೆ. ಆತನ ಕೃಪಾ ವರಗಳು ನಿಂತು ಹೋಗುವುದೇ ಇಲ್ಲ, ಏಕೆಂದರೆ ಆತನ ಬುದ್ಧಿ ಸಾಮರ್ಥ್ಯವು ಅಪಾರವಾಗಿದೆ. ಆತನು ದುಷ್ಟರ ಪ್ರಾಣವನ್ನು ಉಳಿಸುವುದೇ ಇಲ್ಲ, ಗತಿಹೀನರ ನ್ಯಾಯವನ್ನು ಸ್ಥಾಪಿಸುವವನಾಗಿದ್ದಾನೆ. ಆಮೇನ್. ಹೌದು ಪ್ರಿಯ ಸಹೋದರನೇ, ನೀನು ಗತಿಹೀನನೇ ಆಗಿದ್ದರೆ ಈ ಲೋಕದ ಜನರು ನಿನ್ನನ್ನು ವಂಚಿಸಿ, ನಿನಗೆ ಅನ್ಯಾಯ ಮಾಡಿ, ನಿನಗೆ ವಿರುದ್ಧವಾಗಿ ತಿರುಗಿ ಬಿದ್ದರೂ ನೀನು ಭಯಪಡಬೇಡ. ಏಕೆಂದರೆ ನಿನ್ನ ಸದಮಲ ಸ್ವಾಮಿಯಾದ ಯೆಹೋವನು ಗತಿಹೀನನ ನ್ಯಾಯವನ್ನೇ ಸ್ಥಾಪಿಸುವವನಾಗಿದ್ದಾನೆ. ಆತನು ಮಹಾಶಕ್ತನಾಗಿದ್ದರೂ ಯಾರನ್ನು ತಿರಸ್ಕರಿಸದೆ ಗತಿಹೀನರ ನರಳಿಕೆಯನ್ನು ಕೇಳಿ ಅವರ ನ್ಯಾಯವನ್ನು ಸ್ಥಾಪಿಸುವವನಾಗಿದ್ದಾನೆ. ಹೌದು ಪ್ರಿಯ ಸಹೋದರರೇ, ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವನು, ನಿಮ್ಮನ್ನು ಕರುಣಿಸಬೇಕೆಂದು ಉನ್ನತೋನ್ನತನಾಗಿ ಕಾಣಿಸಿಕೊಳ್ಳುವನು. ಯೆಹೋವನು ನ್ಯಾಯ ಸ್ವರೂಪನಾದ ದೇವರು, ಆತನಿಗಾಗಿ ಕಾದಿರುವವರೆಲ್ಲರೂ ಧನ್ಯರು. ಆಮೇನ್. ದೇವರು ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸಿ ನಿಮ್ಮನ್ನು ಬಲಪಡಿಸಿ ಆಶೀರ್ವದಿಸಲಿ. ಆಮೇನ್.
ಅಪ್ಪ ಎಂದು ನಾ ಕೂಗಲು ಹತ್ತಿರವಿರುವಂತೆ ಓಗುಡುವೆ. ಆಪತ್ತು ನನ್ನನ್ನು ಮುತ್ತಿದಾಗಲೂ ವಿಪತ್ತಿನಿಂದ ನನ್ನ ಕಾಪಾಡಿದೆ. ಏಸಪ್ಪ ನನ್ನಪ್ಪ, ಜಗದಪ್ಪ, ಏಸಪ್ಪ, ಏಸಪ್ಪ ನನ್ನಪ್ಪ.